ಅಂತೂ ತುಂಬ ಚೆನ್ನಾಗಿದೆ. ನೋವಲ್ಲೇನಾದರೂ ಬಂದರೆ ನಗುವಷ್ಟು ನಗು ಇದೆ ಇದರಲ್ಲಿ. ಹಾಗೆ ಅದರಲ್ಲೊಂದು ಫೀಲಿಂಗು ಇದೆ. ತುಂಬ ಚೆನ್ನಾಗಿದೆ ಓವರಾಲ್ ಮೂವಿ.
ಮೂವಿ ಮಾತ್ರ ಸೂಪರ್ ಆಗಿದೆ. ಲೈಕ್ ಎಲ್ಲರ ಆ್ಯಕ್ಟಿಂಗು ಕೂಡ ನ್ಯಾಚುರಲ್ ಆಗಿದೆ. ಈ ಮೂವಿ ಕುತ್ಕೊಂಡ್ರೆ ಒಂದು ಸ್ವಲ್ಪನೂ ಬೋರೇ ಆಗಲ್ಲ, ಎಂಡ್ವರೆಗೂ ಇಂಟ್ರೆಸ್ಟಿಂಗ್ ಆಗಿ ನೋಡ್ಬೋದು. ಎಲ್ಲ ಕ್ಯಾರೆಕ್ಟರು ಸೂಪರ್ ಆಗಿದೆ. Thank you.
Movie ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು. ಫ್ಯಾಮಿಲಿನೂ ನೋಡ್ಬೋದು. ಒಂದು ಒಳ್ಳೆ ಲವ್ ಸ್ಟೋರಿ ಇದೆ. ಆ್ಯಂಡ್ ಟು ಲವ್ ಸ್ಟೋರಿ ಯಾವ ಥರ ಸ್ಟಾರ್ಟ್ ಆಗುತ್ತೆ, ಯಾವ ಥರ ಎಂಡ್ ಆಗುತ್ತೆ ಅಂತ ನೋಡ್ಬೋದು. ಆ್ಯಂಡ್ ಕನ್ನಡ ಮೂವಿನ ಆಲ್ಮೋಸ್ಟ್ ಎಲ್ಲ ಬಂದು ಥಿಯೇಟರ್ಗೆ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಮೂವಿ ಮಾತ್ರ ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು. Thank you.
Super ಆಗಿದೆ, ಹೇಳ್ಕೊಳಕ್ಕೆ ಆಗಲ್ಲ, ಅಷ್ಟು ಸಖತ್ತಾಗಿದೆ. ಅಂದರೆ ಏನು ಒಂದು ಏನಂದರೆ, ಇಷ್ಟಪಡೋರ್ನ ನಾವು ಇಷ್ಟಪಡಲ್ಲ, ಇಷ್ಟಪಡೋರು ನಮ್ಮ ಕೈಗೆ ಸಿಗಲ್ಲ. ಸಖತ್ತಾಗಿದೆ. ಎಲ್ಲರೂ ಬಂದು ಕನ್ನಡ ಫಿಲಮ್ನ ಥಿಯೇಟ್ರಲ್ಲೇ ನೋಡಿ, ನಿಜವಾಗ್ಲೂ ಸೂಪರ್ ಆಗಿದೆ. ಸೂಪರ್ ಆಗಿಲ್ಲ ಅಂದರೆ ನನ್ನ ಐಡಿ ತೊಗೊಳ್ಳಿ, ನನಗೆ ಕಮೆಂಟ್ ಮಾಡಿ ಬೈರಿ. ಸಖತ್ತಾಗಿದೆ, ಮನಸ್ಫೂರ್ತಿಯಾಗಿ ಹೇಳ್ತೀನಿ, ಸೂಪರ್ ಆಗಿದೆ ಫಿಲಮ್. ನಮ್ಮ ವೈಫ್ ಜೊತೆ ಬಂದಿದ್ದೀನಿ, ಅವರು ಫಿಲಮ್ ಕರ್ಕೊಂಡೋಗಿ ಅಂತ ಇದ್ರು. ಇವಾಗ ರೀಸೆಂಟಾಗಿ ಮದುವೆ ಆಗಿದ್ದು, ಸೊ ಅದಕ್ಕೋಸ್ಕರ ಕರ್ಕೊಂಡ್ ಬಂದಿದ್ದೀನಿ. ಅವರಂತೂ ಫುಲ್ ಖುಷಿಯಾಗಿ ಹೋಗಿದ್ದಾರೆ.
ತುಂಬ ಚೆನ್ನಾಗಿದೆ. ಇವಾಗಿನ ಹುಡುಗರಿಗೆ ಏನು ಗುಡ್ ಮೆಸೇಜ್ ಕೊಡಬೇಕು, ಆ ಮೆಸೇಜ್ ಈ ಮೂವಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಎಲ್ಲರೂ ಕನ್ನಡ ಸಿನಿಮಾನ ದೊಡ್ಡ ರೇಂಜಲ್ಲೇ ಇರಬೇಕು ಅಂತ ಯೋಚನೆ ಮಾಡ್ತಾರೆ. ಈ ಮೂವಿನ ಬಂದು ನೋಡಿದ್ರೆ ಎಲ್ರಿಗೂ ಇಷ್ಟ ಆಗುತ್ತೆ. ಎಲ್ಲರೂ ಬಂದು ಮೂವಿನ ಥಿಯೇಟ್ರಲ್ಲೇ ನೋಡಿ.
ಮೂವಿ ತುಂಬ ಚೆನ್ನಾಗಿದೆ. ಒಂದು ಮೆಸೇಜ್ ಇದೆ, ಏನಂತ ಅಂದರೆ ಫೋರ್ಸ್ಫುಲಿ ಯಾರನ್ನು ಪ್ರೀತಿ ಮಾಡಬಾರ್ದು. ಫೋರ್ಸ್ಫುಲಿ ಪ್ರೀತಿ ಆದರೆ ಅದು ಹೆಂಗೆ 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 ಹೋಗಿ ಹೆಂಗೆ ಹೆಂಗೆ ಆಗುತ್ತೆ ಅಂತ ಈ ಮೂವಿಲಿ ತೋರಿಸಿದ್ದಾರೆ. ಸೊ ಎಲ್ಲರೂ ಕನ್ನಡ ನಮ್ಮ ಏನದು love OTP ಬಂದು ಥಿಯೇಟ್ರಲ್ಲಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.